ಒಂದು ವಿಡಿಯೋ ಕಾಲ್ ಬರುತ್ತೆ, ಅಟೆಂಡ್ ಮಾಡಿ.
ಅಯ್ಯೋ, ಫೋನ್ ಕಟ್ಟಾಯ್ತು, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವೇ? ಅಯ್ಯೋ.
ಅನುಶ್ರೀ, ಇಲ್ಲಿ ನೋಡಿ, ಲಾಸ್ಟ್ 6 ಮಂತ್ಸಲ್ಲಿ ಅಡಲ್ಟ್ ಮೂವಿ ನೋಡಿರೋ ಲಿಸ್ಟಲ್ಲಿ ನೀವು ಇದ್ದೀರಾ ಆ್ಯಂಡ್ ತುಂಬ ಜನರಿಗೆ ಕೂಡ ಶೇರ್ ಮಾಡಿದ್ದೀರಾ.
ಅಯ್ಯೋ ಸರ್, ಸಾರಿ ಸರ್, ಗೊತ್ತಿಲ್ಲದೆ ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್.
ಏಯ್, ವೇಟ್ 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 ಅನುಶ್ರೀ, ಪೂರ್ತಿಯಾಗಿ ಕೇಳಿ. ಅಡಲ್ಟ್ ಮೂವಿ ನೋಡಿರೋ ಲಿಸ್ಟಲ್ಲಿ ನೀವು ಕೂಡ ಇದ್ದೀರಾ. ಲೇಡೀಸ್ ಯಾರ ಮೇಲೇನೂ ಇಲ್ಲಿವರೆಗೂ FIR file ಮಾಡಿಲ್ಲ. ಸೊ ಇವಾಗ ನಾವು ಕೇಳೋ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಿ, ಇಲ್ಲಾಂದ್ರೆ ನಾವು ನಿಮ್ಮನ್ನ ಅರೆಸ್ಟ್ ಮಾಡಬೇಕಾಗುತ್ತೆ. Please cooperate.
Sir, ನೀವೇನ್ ಹೇಳಿದ್ರು ನಾನು ಕೇಳ್ತೀನಿ ಸರ್. ಸರ್, ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ಟೆ ಸರ್. ಈ ಒಂದ್ಸಲ ಮಾತ್ರ ಕ್ಷಮಿಸ್ಬಿಡಿ ಸರ್. ನನ್ನ ಫ್ಯಾಮಿಲಿಗೆ ಗೊತ್ತಾದ್ರೆ ಮಾನ ಹೋಗ್ಬಿಡುತ್ತೆ ಸರ್. ನನ್ನ ಫ್ಯೂಚರೇ ಸ್ಪಾಯ್ಲ್ ಆಗ್ಬಿಡುತ್ತೆ sir. Please sir.
Okay Anushree, ಯಾವತ್ತಿಂದ ನೀವು ಅಡಲ್ಟ್ ಮೂವಿ ನೋಡೋಕೆ ಶುರು ಮಾಡಿದ್ದೀರಾ?
ಅದು ಅದು
ಇಲ್ಲಿ ನೋಡಿ ಅನುಶ್ರೀ, ನೀವು ಹೇಳೋದ್ರ ಮೇಲೇ ನಾವು ಈ ಕೇಸ್ನ ಡೀಲ್ ಮಾಡ್ತೀವಿ. ಸೊ ನೀವು ನಿಜಾನ ಮುಚ್ಚಿಡದೆ ಹೇಳಿ, ಅದ್ರ ಪ್ರಕಾರನೇ ನಿಮ್ಮನ್ನ ಈ ಕೇಸಿಂದ ಹೊರಗಡೆ ತೆಗೆಯೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಪ್ಲೀಸ್ ಹೇಳಿ.
ಸರ್, ಅದು ಕಾಲೇಜ್ ಟೈಮಲ್ಲಿ ಆಗಾಗ ನೋಡ್ತಾ ಇದ್ದೆ ಸರ್. ಇವಾಗ ನಾನು ಒಬ್ಳೇ ಇರೋದ್ರಿಂದ ನೋಡ್ತಾ ಇದ್ದೀನಿ ಸರ್. ತಪ್ಪೇ ಸರ್, ಇನ್ನು ಮುಂದೆ ನೋಡೋದಿಲ್ಲ ಸರ್. ದಯವಿಟ್ಟು ಕಾಪಾಡಿ ಸರ್.
ಇಲ್ಲಿ ನೋಡಿ ಅನುಶ್ರೀ, ಈ ಕೇಸಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾತ್ರ ಅಲ್ಲ, ಕೋರ್ಟ್ವರೆಗೂ ಆಲ್ ಫೈಲ್ಸ್ನ ರೆಕಾರ್ಡ್ ಮಾಡಿದ್ದೀವಿ. ಇಲ್ಲಿ ಎಷ್ಟು ದೊಡ್ಡ ಇಶ್ಯೂ ಆಗ್ತಿದೆ ಗೊತ್ತಾ? ನಿಮ್ಮಿಷ್ಟಕ್ಕೆ ಕೂಲಾಗಿ ಉತ್ತರ ಕೊಡ್ತಾ ಇದ್ದೀರಾ.
ಅಯ್ಯೋ, ಹಾಗೆಲ್ಲ ಇಲ್ಲ ಸರ್. ನನಗೆ ಏನ್ ಮಾಡೋದು ಅಂತ ಗೊತ್ತಿಲ್ಲ ಸರ್. ನನ್ನ ಲೈಫೇ ಹಾಳಾಗತ್ತೆ ಸರ್. ಪ್ಲೀಸ್ ಸರ್, ನನ್ನ ಬಿಟ್ಬಿಡಿ ಸರ್.
ಸುಮ್ಮನೆ 2 ಡಿಗ್ರಿಗಳನ್ನು ಮುಗಿಸೋದು, ನಮಗೆ ಎಲ್ಲ ಇಂಗ್ಲಿಷ್ ದೊಡ್ಡದಾಗಿ ಗೊತ್ತಂತ is was ಅಂತ ಮಾತಾಡೋದು, ಹೊರಗಡೆ ಡೀಸೆಂಟ್ ಆಗಿರೋ ತರ ಇದ್ಬಿಟ್ಟು ಎಲ್ಲೋ ತಪ್ಪನ್ನು ಮಾಡೋದು.
ಅಯ್ಯೋ, ಹಂಗೆಲ್ಲ ಇಲ್ಲ ಸರ್. ಏನೋ ಸೇರ್ಬಾರ್ದು ಜೊತೆ ಸೇರ್ಕೊಂಡು ಮಾಡ್ಬಿಟ್ಟೆ ಸರ್. ಸರ್, ನಾನು ಒಳ್ಳೆ ಹುಡುಗಿ sir. Sir please sir, ನನ್ನ ಕ್ಷಮಿಸಿ ಬಿಟ್ಬಿಡಿ ಸರ್.
Will you stop it? ನಿನ್ ಥರ ಭಾಳಷ್ಟು ಕೇಸ್ನ ನೋಡಿದ್ದೀನಿ. This case is very difficult. So ನನ್ನಿಂದ ಆದಷ್ಟು ಮಾಡ್ತೀನಿ. ನಾನು ಹೇಳೋದು ಮಾತ್ರ ಮಾಡು, ಅಷ್ಟು ಸಾಕು.
ನೀವು ಹೇಳೋದನ್ನ ನಾನು ಮಾಡ್ತೀನಿ ಸರ್.
ಈಗ ನಾನು ಜಡ್ಜ್ಗೆ ವಿಡಿಯೋ ಕಾಲ್ನ ಕನೆಕ್ಟ್ ಮಾಡ್ತೀನಿ. ಇವಾಗ ನನ್ನ ಹತ್ರ ಹೇಳಿದ್ದನ್ನ ಹಾಗೇ ನೀನು ಅವ್ರ ಹತ್ರ ಹೇಳಿ ಅರ್ಥ ಮಾಡಿಸಿದ್ರೆ ಅವ್ರು ಈ ಕೇಸ್ನ ಕ್ಲೋಸ್ ಮಾಡ್ತಾರೆ.
ಸರಿ ಸರ್.
ಓಕೆ
ಸರಿ sir, okay.
Sir.
Hello Anushree, ನಿಮ್ಮ ಕೇಸ್ ಬಗ್ಗೆ ಸಂದೀಪ್ ನನ್ನ ಹತ್ರ ಡೀಟೇಲ್ ಆಗಿ ಹೇಳಿದರು. It is very dangerous. ಇಲ್ಲಿ ನೋಡಿ, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲರಿಗೂ ಈ ಅಡಲ್ಟ್ ಮೂವಿ ಶೇರ್ ಆಗ್ತಾ ಇದೆ. ಅವರು ಶೇರ್ ಮಾಡ್ತಾ ಇದ್ದಾರೆ. ಆ ವೆಬ್ಸೈಟ್ನ ಬ್ಲಾಕ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ, ಆದ್ರೂ ಅದು ಶೇರ್ ಆಗ್ತಾ ಇದೆ. ಆ ಲಿಸ್ಟ್ನಲ್ಲಿ ನೀವೇ ಟಾಪ್ನಲ್ಲಿ ಇದ್ದೀರಾ.
ಅಯ್ಯಯ್ಯೋ! ನಾನೇ ಟಾಪಲ್ಲಿದೀನಾ?
ಸೊ ಈ ಕೇಸಿಂದ ನಿಮ್ಮನ್ನ ಕ್ಲಿಯರ್ ಮಾಡಬೇಕಂದ್ರೆ ಕೆಲವು ಫಾರ್ಮಾಲಿಟೀಸ್ಗಳಿದೆ. ಅದನ್ನು ನೀವು ಮಾಡಿಬಿಟ್ರೆ you are safe. ಇಲ್ಲಾಂದ್ರೆ ನಿಮಗೆ ಪ್ರಾಬ್ಲಮ್. ಹಲೋ ಅನುಶ್ರೀ, ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ? ರೆಸ್ಪಾಂಡ್ ಮಾಡ್ರಿ. ನೀವು ಕೋರ್ಟನ್ನು ಅವಮಾನ ಮಾಡ್ತಾ ಇದ್ದೀರಾ.
ಸರ್, ನಾನ್ ಸ್ವಲ್ಪ ಹೆದ್ರುಕೊಂಬಿಟ್ಟೆ ಸರ್. ಸರ್, ನನ್ನ ಇದ್ರಿಂದ ಕಾಪಾಡಿ ಸರ್. ನಾನು ಯಾವ ತಪ್ಪು ಮಾಡಿಲ್ಲ ಸರ್. ನನಗ್ ಗೊತ್ತಿಲ್ದೆ ಮಾಡ್ಬಿಟ್ಟೆ ಸರ್. ನಿಜ್ವಾಗ್ಲೂ ಇನ್ನು ಮುಂದೆ ಈ ಥರ ತಪ್ಪೇ ಮಾಡಲ್ಲ ಸರ್. ನನ್ನ ಕ್ಷಮ್ಸಿ ಬಿಟ್ಬಿಡಿ ಸರ್.
ಇನ್ನು ಮುಂದೆ ನೀವು ಮಾಡಲ್ಲ ಬಿಡಿ.
ನನ್ನ ಕ್ಷಮಿಸ್ಬಿಡಿ ಸರ್.
ಆದ್ರೆ ಮೊದಲು ಮಾಡಿದ ತಪ್ಪಿಗೆ ಪನಿಷ್ಮೆಂಟ್ ಕೊಡ್ಲೇಬೇಕಲ್ಲ ಅನು. ನೀವು ಮಾಡಿದ ತಪ್ಪಿಂದ ಎಷ್ಟು ಜನರ ಜೀವನ ಹಾಳಾಯಿತು ಅಂತ ಗೊತ್ತಾ ನಿಮಗೆ? ಇನ್ನು ಮುಂದೆ ಈ ತರ ತಪ್ಪೆಲ್ಲ ಮಾಡಬಾರ್ದು, ಸರಿನಾ?
ಅಯ್ಯೋ! ಓಕೆ ಸರ್. ಇನ್ನು ಮುಂದೆ ಕರೆಕ್ಟಾಗಿರ್ತೀನಿ ಸರ್.
ಸಂದೀಪ್, ಈ ಹುಡುಗಿ ಮುಖನ ನೋಡುವಾಗ ಏನೋ ತುಂಬಾ ಡಿಪ್ರೆಷನ್ ಇಂದ ಹಾರ್ಮೋನ್ ಚೇಂಜಸ್ ಆಗಿ ಈ ತರ ಅಡಲ್ಟ್ ಮೂವಿನ ನೋಡ್ದಂಗಿದೆ. ಬಟ್ ಅದಕ್ಕೆ ಅವರು ತುಂಬಾ ಅಡಿಕ್ಟ್ ಆಗಿ ಇರೋ ತರನೂ ಅಲ್ಲ. ಸೊ FIR file ಮಾಡೋದು ಬೇಡ.
ಓಕೆ ಸರ್. ಅನುಶ್ರೀ, ಸಾಕಾ? ಇವಾಗ ನಿಮಗೆ ಓಕೆನಾ?
ಸಾಕು sir. Thank you so much sir.
Okay, ನಾಳೆ ನಿಮಗೆ ಕೋರ್ಟ್ನಿಂದ ಮೈಲ್ ಬರುತ್ತೆ. ಅದನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡಿಬಿಡಿ ಸಾಕು.
ಓಕೆ ಸರ್, ನಾನು ಮಾಡ್ತೀನಿ sir. Thank you so much sir.
Okay Anu, ನಿಮ್ಮ ಕೇಸನ್ನು ನಾವು ಕ್ಲೋಸ್ ಮಾಡ್ತೀವಿ. ಬಟ್ ಕೋರ್ಟ್ ಫೀಸ್ 1,18,000 ಕೊಡಬೇಕು. ಇವಾಗ ಅಕೌಂಟ್ ನಂಬರ್ ಸೆಂಡ್ ಮಾಡ್ತೀವಿ. ಅದರಲ್ಲಿ ನೀವು ದುಡ್ಡು ಕಳಿಸ್ಬಿಟ್ರೆ ನಾನು ಸೈನ್ ಮಾಡಿಬಿಡ್ತೀನಿ. ಓಕೆ
1 ಲ್ಯಾಕಾ? ಅಯ್ಯೋ! ಅಷ್ಟ್ ದುಡ್ಡು ನನ್ ಹತ್ರ ಇಲ್ವಲ್ಲ.
ಅನುಶ್ರೀ, ನಿಮ್ಮ ಕೇಸ್ ನಮ್ಮ ಸ್ಟೇಷನ್ಗೆ ಬಂದಿದೆ. ನಿಮ್ಮ ಕೇಸ್ನ ಕ್ಲೋಸ್ ಮಾಡ್ಬೇಕಂದ್ರೆ ತಕ್ಷಣ 75K station ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ. ದುಡ್ಡು ಅಕೌಂಟ್ಗೆ ಬಂದ ತಕ್ಷಣ ನಿಮ್ಮ ಕೇಸ್ನ ಕ್ಲೋಸ್ ಮಾಡ್ತೀವಿ.
ಸರ್, ಅಷ್ಟೊಂದ್ ದುಡ್ಡಾ? ಅಷ್ಟ್ ದುಡ್ಡಿಗೆ ನಾನ್ ಎಲ್ಲಿ ಸರ್ ಹೋಗೋದು?
Sandeep, what is this? Court ತನಕ ಕೇಸ್ ಬಂದ್ಬಿಡ್ತು. ಈ ಹುಡುಗಿ ಫೈನ್ ಕಟ್ಟಲ್ಲ ಅಂತ ಹೇಳ್ತಾ ಇದ್ದಾಳೆ. ಏನ್ರಿ ಇದು?
ಸರ್, ಸ್ವಲ್ಪ ಇರಿ, ನಾನು ಮಾತಾಡ್ತೀನಿ.
ಈ ಹುಡುಗಿನ ನೀವು ಪಾಪ ಅಂದ್ರಿ?
ಸರ್, ಒಂದು ನಿಮಿಷ sir. Anushree, don't you have sense? ಕೋರ್ಟ್ವರೆಗೂ case ಬಂದಾಯ್ತು, ನಿನಗೋಸ್ಕರ ಇಲ್ಲಿಗಲ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ನೀನೇನು ಫೈನ್ ಕಟ್ಟಲ್ಲ ಅಂತ ಹೇಳ್ತಾ ಇದೀಯಾ? ಮರ್ಯಾದೆಯಿಂದ ಅಕೌಂಟ್ ನಂಬರ್ಗೆ ಟ್ರಾನ್ಸ್ಫರ್ ಮಾಡಿಬಿಡು, ಇಲ್ಲಾಂದ್ರೆ ಜೈಲಿಗೆ ಹೋಗ್ಬೇಕಾಗುತ್ತೆ.
ಪ್ಲೀಸ್ ಸರ್, ಹಾಗೆಲ್ಲ ಮಾಡ್ಬೇಡಿ ಸರ್. ನನ್ ಲೈಫೇ ಹಾಳಾಗೋಗುತ್ತೆ ಸರ್. Please sir.
ನನಗೆ ನಿನ್ನ ಪರಿಸ್ಥಿತಿ ಅರ್ಥ ಆಗ್ತಿದೆ. ಮರ್ಯಾದೆಯಿಂದ ಹೇಳಿದ ಅಕೌಂಟ್ಗೆ ದುಡ್ಡು ಟ್ರಾನ್ಸ್ಫರ್ ಮಾಡು. ಈ ಕೇಸಲ್ಲಿ ನೀನು ಮಾತ್ರ ಅಲ್ಲ, ನಿನ್ನ ಥರ ತುಂಬ ಜನ ಇದ್ದಾರೆ. ಇನ್ನು 15 ಮಿನಿಟ್ಸಲ್ಲಿ ನಾವು ಬೇರೆ ಕೇಸ್ನ ಫೈಲ್ ಮಾಡಬೇಕು. ನೀನು ಲೇಟ್ ಮಾಡಿದರೆ ಮತ್ತೆ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ.
ಸರ್, ಸರ್, ಒಂದ್ ನಿಮಿಷ ಸರ್. ನಾನು ಹೇಗಾದ್ರೂ ಟ್ರೈ ಮಾಡ್ತೀನಿ ಸರ್.
ಅಯ್ಯಯ್ಯೋ! ಈ ದುಡ್ಡನ್ನ ಇಟ್ಕೊಂಡು ಅಡ ಇಟ್ಟ ಒಡವೆನೆಲ್ಲ ತೆಗಿಯೋಣ, ನನ್ ತಂಗಿ ಓದಕ್ಕೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡೆ. ಸೇರ್ಸಿಟ್ಟ ದುಡ್ಡೆಲ್ಲ ಹೆಂಗ್ ಹೋಗ್ತಾ ಇದೆಯಲ್ಲ! ಇವಾಗ ಏನ್ ಮಾಡೋದು? ಸರ್ ಪ್ಲೀಸ್ ಸರ್, ನನ್ನ ಹತ್ರ ಬೇರೆ ದುಡ್ಡಿಲ್ಲ ಸರ್. ಹೇಗಾದ್ರೂ ನನ್ನ ಈ ಅಪಾಯದಿಂದ ಕಾಪಾಡ್ಬಿಡಿ sir, please sir.
Okay Anushree, ಈ ಕೇಸ್ನ ಕ್ಲಿಯರ್ ಮಾಡಿರೋ ಲೆಟರ್ ನಿಮಗೆ ಬರುತ್ತೆ. ಆಮೇಲೆ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಓಕೆನಾ?
ಓಕೆ ಸರ್, ತುಂಬ ತುಂಬ thanks sir. ನಾನು ಫೋನ್ ಇಡ್ತೀನಿ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಏನಕ್ಕೆ ಅವಸರ ಪಡ್ತಾ ಇದ್ದೀರಾ? Wait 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 wait. ಈ ಕೇಸಿಂದ ಮಾತ್ರ ಹೊರಗಡೆ ಬಂದ್ರೆ ಸಾಕಾ? ಮತ್ತೆ ಈ ಕೇಸಲ್ಲೇ ನೀನು ಬರಬಾರ್ದಲ್ವಾ?
ಏನ್ ಸರ್ ಹೇಳ್ತಾ ಇದ್ದೀರಾ? ಅದೇ ನೀವು ಲೆಟರ್ ಬರುತ್ತಾ ಅಂತ ಹೇಳಿದ್ರಲ್ಲ.
ಅನು, ಈ ಕೇಸ್ಗಾದ ಫಾರ್ಮಾಲಿಟಿ ಲೆಟರ್ನ ಇನ್ನೂ ಒಂದು 10 ವರ್ಷ ಕಳೆದು ಸರ್ವೆ ತೆಗೆದ್ರೆ ಆವಾಗಲೂ ನಿಮ್ಮ ಹೆಸರು ಬರಬಾರ್ದಲ್ಲ.
ಹೌದು ಸರ್.
ಅದಕ್ಕೆ ಒಂದು ಫಾರ್ಮ್ ಇದೆ, ಅದನ್ನ ನೀವು ಫಿಲ್ ಮಾಡಿ ಫೈಲ್ ಮಾಡಬೇಕು. ಅದನ್ನ ನೀವು ಮಾಡಿಬಿಟ್ರೆ ಅಡಲ್ಟ್ ಮೂವಿ ನೋಡುವವರ ಲಿಸ್ಟಿಂದ ಪರ್ಮನೆಂಟ್ ಆಗಿ ನಿಮ್ಮ ಹೆಸರು ರಿಮೂವ್ ಆಗಿಬಿಡುತ್ತೆ. ಓಕೆನಾ?
ಸರಿ ಸರ್, ಓಕೆ. ನಾನು ಆ ಫಾರ್ಮನ್ನು ಫಿಲ್ ಮಾಡ್ತೀನಿ.
ಅದಕ್ಕೂ ಮುಂಚೆ ನಿನ್ನ ಬಾಡಿ ವೆರಿಫಿಕೇಶನ್ ಮಾಡಬೇಕು.
ಬಾಡಿ ವೆರಿಫಿಕೇಶನಾ? ಹಾಗಂದ್ರೆ ಏನ್ ಸರ್?
ನಿಮ್ಮ ದೇಹದಲ್ಲಿ ಎಲ್ಲಿ ಮಚ್ಚೆ, ಎಲ್ಲಿ ಗುರ್ತಿದೆ ಅಂತ ನಾವು ರಿಪೋರ್ಟ್ ಬರಿಬೇಕು.
ಸರಿ ಸರ್, ನಾನು ಹೇಳ್ತೀನಿ ಸರ್. ಸರ್, ನನಗೆ ಇಲ್ಲೊಂದು ಮಚ್ಚೆ ಇದೆ, ಹಾಗೆ ಇಲ್ಲೊಂದು ಗುರ್ತಿದೆ, ಆಮೇಲೆ ಇಲ್ಲಿ ಕೂಡ ಒಂದು ಮಚ್ಚೆ ಇದೆ ಸರ್. ಮತ್ತೆ ಕಾಲಲ್ಲಿ.
ಏ ಅನು, ಆ ಥರ ಅಲ್ಲ.
ಸರ್,
ನಿಮ್ಮ ಡ್ರೆಸ್ನ ರಿಮೂವ್ ಮಾಡಿದ್ರೆ ನಾವು ನೋಡಿ ಕನ್ಫರ್ಮ್ ಮಾಡ್ತೀವಿ.
ಯಾಕೆ ಸರ್ ಡ್ರೆಸ್ ರಿಮೂವ್ ಮಾಡಕ್ ಹೇಳ್ತೀರಾ?
ಹೌದು ಅನು.
ಸರ್, ಅದೆಲ್ಲ ಬೇಡ ಸರ್, ಪ್ಲೀಸ್ ಸರ್, ನನ್ನ ಬಿಟ್ಬಿಡಿ ಸರ್. ನಾನು ಯಾವ ತಪ್ಪು ಮಾಡಿಲ್ಲ ಸರ್.
ಏನು ಸಂದೀಪ್ ಇದು ನೀವು ಮಾಡೋ ವೆರಿಫಿಕೇಶನ್. ನೀವೇ ಇದನ್ನು ಮುಗಿಸ್ಬೇಕು. ಇದೇನೋ ಆಟನಾ? ನಾಳೆ ಇದೇ ಹೆಸರಲ್ಲಿ ಇನ್ನೊಂದು ಹುಡುಗಿ ಬಂದ್ರೆ ಈ ಕೇಸೆಲ್ಲ ಆ ಹುಡುಗಿ ಮೇಲೆ ಬೀಳೋದು. ಆಮೇಲೆ ಈ ಹುಡುಗಿಯನ್ನ ಕಾಪಾಡಕ್ ಹೋಗಿ ನಾವೇ ಸಿಕ್ಕಾಕೊಳ್ಳೋದು. ಬೇಗ ಏನಂತ ನೋಡಿ, ನನಗೆ ಹೆಚ್ಚು ಟೈಮ್ ಇಲ್ಲ.
Okay sir. ಏ ಅನು, ಸರ್ ಹೇಳೋದು ನಿನಗೆ ಅರ್ಥ ಆಗ್ತಿಲ್ವಾ? ನಿನಗೆ ಸಹಾಯ ಮಾಡಕ್ಕೋಗಿ ಕೊನೆಗೆ ನಾವು ಬೀದಿಯಲ್ಲಿರ್ಬೇಕಾ? ಹೇಳಿದ್ನ ಮಾತ್ರ ಮಾಡು, ಇಲ್ಲಾಂದ್ರೆ ಏನ್ ನಡೀತಂತ ನಿನಗೆ ಗೊತ್ತಲ್ವಾ?
ಸರ್, ಹೇಗ್ ಸರ್ ನಾನು ಅದನ್ನೆಲ್ಲ ಮಾಡೋದು?
ಹೇಗಂದ್ರೆ ನಿನ್ ಮುಂದೆ ನಾನು ಬಟ್ಟೆ ಬಿಚ್ಚಿ ತೋರ್ಸ್ಲಾ?
ಅಯ್ಯೋ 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 ಅಯ್ಯೋ.
ಅನು, ನೀವ್ ಹೀಗೆ ಅಳ್ತಾನೆ ಇದ್ರೆ ಈ ಕೇಸ್ನ ಹೀಗೆ ಬಿಟ್ಬಿಟ್ಟು ನಾವು ನೆಕ್ಸ್ಟ್ ಕೇಸ್ನ ನೋಡ್ಕೊಂತೀವಿ. ನೀವು ಫೈನ್ ಕಟ್ಟಿದ್ದು ಕೂಡ ವೇಸ್ಟು. ನಿಮ್ ಕೇಸ್ ಹಾಗೇ ಇರುತ್ತೆ.
ಅಯ್ಯೋ.
ಅಷ್ಟಾದ್ಮೇಲೆ ಇನ್ನು ನಿಮ್ಮಿಷ್ಟ.
ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ.
ಅಯ್ಯೋ! ಸರಿ ಸರ್, ನಾನ್ ಮಾಡ್ತೀನಿ. ಇದ್ರಿಂದ ನನ್ನ ಕಾಪಾಡಿ ಸರ್, ಪ್ಲೀಸ್ ಸರ್.
ಓಕೆ ಅನು, ನಿಮ್ಮ ಕೇಸ್ನ ಕ್ಲೋಸ್ ಮಾಡ್ತೀವಿ ನಾವು. ಕೋಆಪ್ರೇಟ್ ಮಾಡಿದ್ದಕ್ಕೆ ತುಂಬ thanks.
Sir, ಸ್ವಲ್ಪ ಫಾರ್ಮ್ ಕೊಟ್ರೆ ನಾನು ಫಿಲ್ ಮಾಡ್ಕೊಟ್ಬಿಡ್ತೀನಿ ಸರ್.
ಅನುಶ್ರೀ, ನಿಮಗೆ ಮೈಲ್ ಸೆಂಡ್ ಮಾಡ್ತೀವಿ ನಾವು, so don't worry, okay?
ಅಯ್ಯಯ್ಯೋ! ಕಟ್ ಮಾಡ್ಬಿಟ್ರಲ್ಲ. ಅಯ್ಯೋ! ನಾನ್ ದೊಡ್ಡ್ ತಪ್ಪ್ ಮಾಡ್ಬಿಟ್ನಲ್ಲ. ಗಾಯುಗ್ ಫೋನ್ ಮಾಡಿ ನಡೆದಿದ್ದೆಲ್ಲ ಅವಳಿಗೆ ಹೇಳ್ಬಿಡೋಣ.
ಹಲೋ, ಏನೇ ಹೇಳು.
ಗಾಯು, ಗಾಯು.
ಏಯ್, ಏನೇ ಆಯ್ತು? ಏಯ್, ಯಾಕೆ ಅಳ್ತಾ ಇದ್ಯಾ? ಏನ್ ಹೇಳೆ,
ನಾನೊಂದ್ ದೊಡ್ಡ ತಪ್ಪು ಮಾಡ್ಬಿಟ್ನೆ.
ಏನಾಯ್ತು? ಯಾಕೆ ಅಳ್ತಾ ಇದ್ಯಾ?
ನನ್ ಡ್ರೆಸ್ ಎಲ್ಲ ರಿಮೂವ್ ಮಾಡಕ್ ಹೇಳ್ಬಿಟ್ರೆ ನನ್ಗೇನ್ ಮಾಡ್ಬೇಕಂತಾನೆ ಗೊತ್ತಾಗಿಲ್ವೇ.
ಏನಂದೆ?
ನನ್ ಮಾನಾನೇ ಹೋಯ್ತೆ, ಮಾನಾನೇ ಹೋಯ್ತೆ.
ಸರಿ ಸರಿ, ಅಳ್ಬೇಡ. ಅವ್ರು ಕೊಟ್ಟ ಅಕೌಂಟ್ ನಂಬರ್ ಎಲ್ಲ ನೋಟ್ ಮಾಡಿ ಇಟ್ಕೊಂಡಿದ್ಯಲ್ಲ?
ಇಲ್ಲ ಕಣೆ, ನಾನ್ ಡಿಲೀಟ್ ಮಾಡ್ಬಿಟ್ಟೆ ಕಣೆ.
ಅಯ್ಯೋ ಅಪ್ಪ, ಇವಾಗ್ಲೇ ಒಂದ್ ಸರಿಯಾದ ಕೆಲಸ ಮಾಡಿದ್ಯಾ.
ಆದ್ರೆ ಸ್ಕ್ರೀನ್ ಶಾಟ್ ಮಾತ್ರ ತೆಗ್ದಿಟ್ಟಿದ್ದೇನೆ.
ಇದ್ರ ಬಗ್ಗೆ ತಕ್ಷಣ ನಾವು ಸೈಬರ್ ಕ್ರೈಮ್ ಅಲ್ಲಿ ಕಂಪ್ಲೇಂಟ್ ಮಾಡ್ಬೇಕು. ನೀನ್ ಬೇಗ ನಾನು ಹೇಳಿದ ಜಾಗಕ್ಕೆ ಬಂದ್ಬಿಡು, ಆಯ್ತಾ? ಲೇಟ್ ಮಾಡ್ಬೇಡ, ಬೇಗ ಬಾ.
ಸರಿ, ನಾನು ಈಗ ಬಂದ್ಬಿಡ್ತೀನಿ ಇರು.
ಆಯ್ತು.